ನಮಸ್ಕಾರ, ನಾನು ಪೂಜಾ ಹಿರೇಗೌಡರ್. ಒಂದು ಲೋಕಸಭೆ ಕ್ಷೇತ್ರ ಹಾಗೂ ಅದರ ವ್ಯಾಪ್ತಿಯ ವಿಧಾನಸಭಾ ಕ್ಷೇತ್ರಗಳಿಗೆ ಒಟ್ಟಿಗೆ ಮತದಾನ ನಡೆದ್ರೆ ಲೋಕಸಭೆ ಹಾಗೂ ವಿಧಾನಸಭಾ ಕ್ಷೇತ್ರಗಳಿಗೆ ನಡೆದಂತಹ ಮತದಾನದ ಪ್ರಮಾಣದಲ್ಲಿ 6,42,120ರಷ್ಟು ಮತಗಳ ಅಂತರ ಬರೋದಿಕ್ಕೆ ಸಾಧ್ಯ ಇದೆಯಾ? ಒಟ್ಟಿಗೆ ಎರಡು ಮತ ಚಲಾಯಿಸೋದಕ್ಕೆ ಮತಗಟ್ಟೆ ಒಳಗೆ ಹೋದಂತಹ 32% ಮತದಾರರು ಲೋಕಸಭೆ ಅಭ್ಯರ್ಥಿಗಳಿಗೆ ಮತವನ್ನೇ ಹಾಕದೆ ವಾಪಸ್ ಬರೋದು ಸಾಧ್ಯನಾ? ಸಂಜೆ 5 ಗಂಟೆ ಬಳಿಕ ಒಂದು ರಾಜ್ಯದಲ್ಲಿ 75 ಲಕ್ಷ ಮತದಾರರು ಮತ ಚಲಾಯಿಸಿರೋದಕ್ಕೆ ಸಾಧ್ಯ ಇದೆಯಾ? ಮಹಾರಾಷ್ಟ್ರ ಚುನಾವಣೆಗೆ ಸಂಬಂಧಿಸಿದಂತಹ ದೂರುಗಳನ್ನ ನಿರಾಕರಿಸುವ ಮೂಲಕ ಚುನಾವಣಾ ಆಯೋಗ ಹೊಣೆಗಾರಿಕೆಯಿಂದ ತಪ್ಪಿಸ್ಕೊಳ್ತಾ ಇದೆಯಾ? ಎಲ್ಲವೂ ಸರಿ ಇದೆ ಅಂತ ಹೇಳಿದ ಮಾತ್ರಕ್ಕೆ ಹಾಲಿನಷ್ಟು ಬೆಳ್ಳಗಾಗತ್ತೆ ಅಂತ ಆಯೋಗ ಭಾವಿಸುತ್ತಾ? ಈ ಬಗ್ಗೆ ನಿರ್ಮಲಾ ಸೀತಾರಾಮನ್ ಅವರ ಪತಿ ಪರಕಾಲ ಪ್ರಭಾಕರ್ ಏನ್ ಹೇಳಿದ್ದಾರೆ? ಮತದಾನದ ಶೇಕಡಾವಾರು ಹೆಚ್ಚಳದೊಂದಿಗೆ ಹೆಚ್ಚಿನ ಕ್ಷೇತ್ರಗಳಲ್ಲಿ ಬಿಜೆಪಿ ಗೆಲ್ಲೋದು ಕೇವಲ ಕಾಕತಾಳೀಯನಾ? ಈ ಗೊಂದಲಗಳ ಬಗ್ಗೆ ಆಯೋಗ ಯಾಕೆ ಸೂಕ್ಷ್ಮವಾಗಿ, ತಾರ್ಕಿಕವಾಗಿ ಮತ್ತು ದೃಢವಾದಂತಹ ಪುರಾವೆಗಳೊಂದಿಗೆ ಉತ್ತರ ಕೊಡ್ತಾ ಇಲ್ಲ? ಈ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಾವು ಹೇಳಿದ್ದೀವಿ. ಸಂಪೂರ್ಣ ವಿಡಿಯೋ ನಮ್ಮ VarthaBharati ಚಾನೆಲ್ನಲ್ಲಿದೆ. ಕೊನೆವರೆಗೂ ಆ ವಿಡಿಯೋನ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದರ ಲಿಂಕನ್ನು ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆ್ಯಪ್ ಮಾಡಿ. ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಯಾವುದೇ ಕಾರಣಕ್ಕೂ ಮರಿಬೇಡಿ. Thank you.